Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಸೊ ಹಬ್ಬಕ್ಕೆ ಅಂತ ಊರಿಗೆ ಹೊರಟಿದ್ದೀವಿ. ಸೊ ನಾನು, ಅಮ್ಮ, ಗುಂಡ ಮೂರು ಜನನೂ ಕೂಡ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಈಗ ಫ್ರೀ ಬಸ್ ಆಗಿರೋದ್ರಿಂದ ಎಲ್ಲ ರಶ್ ಇರುತ್ತೆ ಅಂತೆಲ್ಲ ಮಾತಾಡ್ತಿದ್ರು. ಬಟ್ ನಾವು ವೀಕ್ ಡೇಸಲ್ಲಿ ಹೋಗಿದ್ವಿ, ಅದಕ್ಕಾಗಿ ನೋಡಿ ಸೀಟೆಲ್ಲ ಖಾಲಿ ಖಾಲಿ ಹೊಡಿತಾ ಇದೆ. ಸೊ ಹೋಗುವಾಗ ಬೇಜಾರಾಗ್ತಾಯಿತ್ತು ಅಂತ ಟೈಮ್ ಪಾಸಿಗೆ ಒಂದೆರಡು ಕಡಲೆ ಬೀಜ, ಹುರಿದಿರೋ ಕಡಲೆಕಾಯಿನ ತೊಗೊಂಡು ತಿನ್ಕೊಂಡು ಹೊರಟ್ವಿ. ಅಲ್ಲಿಂದ ಒಂದು ಅರ್ಧ ರೋಡಿಂದ ನಮ್ಮ ಅಕ್ಕನ ಮಗ ಬಂದ ಕಾರ್ ತೊಗೊಂಡು, ಅವನ ಜೊತೆ ಹೊರಟ್ವಿ. ಅಲ್ಲಿ ಇನ್ನೊಬ್ಬರ ಅಕ್ಕನ ಪಿಕಪ್ ಮಾಡಬೇಕಿತ್ತು, ಅವ್ರನ್ನೂ ಕರ್ಕೊಂಡು ನಾವು ಊರಿಗೆ ಹೊರಟ್ವಿ. ಹೋಗುವಾಗ ಅವರು ಸ್ವಲ್ಪ ಮಾರ್ಕೆಟಲ್ಲಿ ಕೆಲಸ ಇದೆ ಅಂದ್ಬಿಟ್ಟು ಹೋಗಿದ್ದರು. ಸೊ ಬರೋ ಹೊತ್ತಿಗೆ ನಮ್ಮ ಗುಂಡ ನೋಡಿ ಇಷ್ಟೆಲ್ಲ ಆಟ ಆಡಿಕೊಂಡು ಕೂತಿದ್ದ. ಸೊ ನಾವು ಬೆಳಗ್ಗೆ ಹೊರಟಿರೋದ್ರಿಂದ ಮಧ್ಯಾಹ್ನ 4 ಗಂಟೆ ಆಗೋಗ್ಬಿಟ್ಟಿತ್ತು. ಏನೂ ಊಟ ಮಾಡಿರಲಿಲ್ಲ ಅಂದ್ಬಿಟ್ಟು ಅಲ್ಲಿ ಬಾಳೆಹಣ್ಣನ್ನು ತೊಗೊಂಡು ಎಲ್ಲರೂ ಒಂದೊಂದು ಬಾಳೆಹಣ್ಣು ತೊಗೊಂಡ್ವಿ. ಬಟ್ ಬಾಳೆಹಣ್ಣು ರೇಟು ಸಖತ್ ಹೆವಿ ಆಗೋಯಿತು. ಮೈಸೂರಲ್ಲಿ ಕೂಡ ಅಷ್ಟು ರೇಟಿಲ್ಲ, ಅರಕಲಗೂಡಲ್ಲಿ ಅಷ್ಟು ರೇಟಿದೆ. ನಮ್ಮ ಅಕ್ಕನ ಮಗಳು ನನಗೆ ಬಾಳೆಹಣ್ಣು ಬೇಡ ಅಂದ್ಬಿಟ್ಟು ಡೋನಟ್ ತಂದು ತಿಂತಾಯಿದ್ಲು. ಅಲ್ಲಿಂದ ನಾವು ಒಂದು 5:30 6 ಗಂಟೆ ಹೊತ್ತಿಗೆ ಮನೆಗೆ ಹೋದ್ವಿ. ನಮ್ಮಕ್ಕ ಉದ್ದಿನವಡೆ ತರಿಸಿದ್ರು, ಎಲ್ಲರಿಗೂ ಉದ್ದಿನವಡೆ ಕೊಡ್ತಾಯಿದ್ರು. ನಮ್ಮ ಗುಂಡಂಗೆ ಉದ್ದಿನವಡೆ ಅಂದರೆ ಮೊದಲೇ ಕೇಳಬೇಕಾ, ಸಿಕ್ಕಾಪಟ್ಟೆ ಇಷ್ಟ. ಫಸ್ಟು ಅವನಿಗೇನೆ ಕೊಟ್ಟಿದ್ದು. ಉದ್ದಿನವಡೆ ತುಂಬ ಚೆನ್ನಾಗಿತ್ತು. ಉದ್ದಿನವಡೆಗಿಂತ ಅದ್ರ ಜೊತೇಲಿ ಕೊಟ್ಟಿರೋ ಚಟ್ನಿ ಇನ್ನೂ ಚೆನ್ನಾಗಿತ್ತು. ನಮ್ಮಮ್ಮ ಉದ್ದಿನವಡೆ ಎಲ್ಲ ತಿಂದರೆ ಹೊಟ್ಟೆ ತುಂಬಲ್ಲ ಅಂದ್ಬಿಟ್ಟು ಊಟನೇ ಮಾಡ್ತಾಯಿದ್ರು. ಸೊ ಪಾಪ ಶುಗರ್ ಪೇಷೆಂಟು, ತಡೆಯೋಕ್ಕಾಗಲ್ಲ, ತಿಂದರು. ಸೊ ಒಂದು ಉದ್ದಿನವಡೆ, ಒಂದು ಆಲೂಗೆಡ್ಡೆ ಬೋಂಡ, ಜೊತೆಗೆ ಚಟ್ನಿ ಸೂಪರಾಗಿತ್ತು. ತಿಂದು ಜೊತೆಗೆ ಒಂದೊಂದು ಲೋಟ ಕಾಫಿ ಕುಡಿದು ರಿಲ್ಯಾಕ್ಸ್ ಮಾಡ್ತಾಯಿದ್ವಿ. ಅಷ್ಟೊತ್ತಿಗೆ ನಮ್ಮ ಮಮ್ಮಿ, ಅಜ್ಜಿ, ನಮ್ಮ ದೊಡ್ಡಮ್ಮ ಮೂರು ಜನನೂ ಏನೋ ಒಂದು ಟಾಪಿಕ್ ತೊಗೊಂಡು ಡಿಸ್ಕಷನ್ ಮಾಡ್ತಾಯಿದ್ರು. ಕೊನೆಗೆ ಯಾರು ಗೆದ್ದರು ಏನೋ ಗೊತ್ತಿಲ್ಲ ನನಗೆ, ನಾನು ಸ್ವಲ್ಪ ಹೊತ್ತಷ್ಟೇ ಇದ್ದಿದ್ದು ಅಲ್ಲಿ. ಒಟ್ಟಿನಲ್ಲಿ ಅದೇ ದೊಡ್ಡವರೆಲ್ಲ ಸೇರಿ ಕಾಫಿ ಕುಡ್ಕೊಂಡು ಒಂದು ರಿಲ್ಯಾಕ್ಸಾಗಿ ಮಾತುಕತೆ ನಡೆಸ್ತಾ ಇದ್ದಾರೆ. ಕಾಫಿ ಎಲ್ಲ ಕುಡ್ದಾದ್ಮೇಲೆ ಸ್ವಲ್ಪ ಸೊಪ್ಪುಗಳನ್ನೆಲ್ಲ ಕ್ಲೀನ್ ಮಾಡಬೇಕಿತ್ತು. ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು, ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಕ್ಲೀನ್ ಮಾಡಬೇಕಿತ್ತು. ಕಾಫಿ ಎಲ್ಲ ಆದಮೇಲೆ ಕ್ಲೀನ್ ಮಾಡೋಣ ಅಂತ ಕೂತ್ಕೊಂಡ್ವಿ. ಒಬ್ಬೊಬ್ರು ಒಂದೊಂದು ಅಂತ ಮಾಡಿ ಅವತ್ತಿನ ಕೆಲಸ ಮುಗೀತು. ನಾನು ಕೊತ್ತಂಬರಿ ಸೊಪ್ಪನ್ನ ಕ್ಲೀನ್ ಮಾಡಿದೆ. ಗೊತ್ತಲ್ಲ, ಅಪರೂಪಕ್ಕೆ ಸೇರಿದ ಮೇಲೆ ಒಂದಷ್ಟು ಮಾತುಕತೆ, ಹರಟೆ ಎಲ್ಲ ಇದ್ದೇ ಇರುತ್ತೆ. ಮಾತಾಡಿಕೊಂಡು ನಾವು ನಮ್ಮ ಕೆಲಸನ ಮುಗಿಸ್ಕೊಂಡ್ವಿ. ಅದಾದಮೇಲೆ ಈ ಹಬ್ಬದ ಮಧ್ಯೆ ಪಾಪ ಮಕ್ಕಳಿಗೆ ಎಕ್ಸಾಮ್ ಟೆನ್ಷನ್ ಬೇರೆ. ಎಲ್ಲರೂ ಬಂದಿದ್ದಾರೆ, ಸೇರಿ ಆಟ ಆಡೋಣ ಅನ್ನೋದು ಒಂದು ಕಡೆ ಇದ್ದರೆ, ಇನ್ನೊಂದು ಕಡೆ ಎಕ್ಸಾಮ್ ಟೆನ್ಷನ್. ಅದಕ್ಕಾಗಿ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಇನ್ನು ಓದೋಕ್ಕಂತ ಎಲ್ಲರೂ ಕೂತ್ಕೊಂಡ್ರು. ಇನ್ನು ಹಬ್ಬದ ದಿನ ಬೆಳಗ್ಗೆ ಒಳಗಡೆ ಕೆಲಸ ಒಳಗಡೆ ನಡೀತಾ ಇತ್ತು, ಮನೆ ಹೊರಗಡೆ ಅಡುಗೆ ಕೆಲಸ ನಡೀತಾ ಇತ್ತು. ಮನೆ ಒಳಗೆ ಅಮ್ಮನೂ ದೊಡ್ಡಮ್ಮನೂ ಸೇರಿಕೊಂಡು ಬೇಳೆ ಒಬ್ಬಟ್ಟನ್ನ ರೆಡಿ ಮಾಡ್ತಾಯಿದ್ರು. ಹೊರಗಡೆ ಅಡುಗೆಗೆ ರೆಡಿ ಮಾಡ್ತಾಯಿದ್ವಿ ಎಲ್ಲರೂ ಸೇರಿಕೊಂಡು. ಒಬ್ಬೊಬ್ರು ಒಂದೊಂದು ಕೆಲಸ ಅಂತ ಮಾಡ್ಕೊಂಡ್ವಿ. ಇವಾಗ ಎಕ್ಸಾಮ್ ಇರೋದ್ರಿಂದ ಒಂದಿಬ್ಬರು ಮೂರು ಜನ ಬಂದಿರಲಿಲ್ಲ. ಸೊ ಇದ್ದಿದ್ರಲ್ಲೇ ನಾವೇ ಮೂರು ಜನ ಸೇರಿಕೊಂಡು ಒಂದಷ್ಟು ಕೆಲಸಗಳನ್ನ ಮಾಡ್ಕೊಂಡ್ವಿ. ನಾನೆಲ್ಲ ಕ್ಲೀನ್ ಮಾಡಿಕೊಡೋದು, ಸ್ವಲ್ಪ ಹೆಲ್ಪ್ ಮಾಡೋದು ಮಾಡಿದೆ. ಇನ್ನು ಮಿಕ್ಕಿದ್ದೆಲ್ಲ ಅವರಿಬ್ಬರೇ ಮಾಡಿಕೊಂಡ್ರು. ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಆಮೇಲೆ ನಾನಿಲ್ಲಿ ಮೊಬೈಲ್ ತಂದ ತಕ್ಷಣ ಕೊತ್ತಂಬರಿ ಸೊಪ್ಪನ್ನ ಬಟ್ಟೆ ಕುಕ್ತಂಗೆ ಕುಕ್ತಿದ್ದವರು ಕ್ಲೀನಾಗಿ ತೊಳೆಯೋಕ್ಕೆ ಶುರು ಮಾಡಿದರು. ಅದಾದಮೇಲೆ ಎಲ್ಲ ಕ್ಲೀನ್ ಆಯಿತು. ಸೊ ನಾನೊಂದಷ್ಟು ನೀರು ಹಾಕ್ಬಿಟ್ಟು ಓಡಾಡೋಕ್ಕೆಲ್ಲ ಕ್ಲೀನಾಗಿರಲಿ ಅಂತ ಮಾಡ್ತಾಯಿದ್ದೆ. ಅದಾದಮೇಲೆ ಅದೇ ಗ್ಯಾಪಲ್ಲಿ ನಮ್ಮ ಮಾಮ ಒಂದು ಒಳ್ಳೆ ನಿದ್ದೆ ಹೊಡೆದ್ರು. ನಮ್ಮ ಗುಂಡ ಮೊಬೈಲ್ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ದ. ಅಡುಗೆ ಮಾಡೋಕ್ಕೆ ಎಲ್ಲ ರೆಡಿಯಾಗಿತ್ತು. ಸೊ ಅಡುಗೆ ಮಾಡೋಣ ಅಂದ್ಬಿಟ್ಟು ಒಲೆನ ನಾನು ಪೂಜೆ ಮಾಡ್ತಾಯಿದ್ದೆ. ಅಡುಗೆ ಎಲ್ಲ ಚೆನ್ನಾಗಾಗಲಿ, ಯಾವುದೇ ತೊಂದರೆ ಇಲ್ದಂಗೆ ಆಗಲಿ ಅಂದ್ಬಿಟ್ಟು ಒಲೆನ ಪೂಜೆ ಮಾಡ್ತೀವಿ ಫಸ್ಟು. ಅದಾದಮೇಲೆ ಅಡುಗೆ ಮಾಡೋರು ಮಾಡ್ತಾರೆ. ಇಲ್ಲಿ ಒಲೆ ಪೂಜೆ ಮಾಡಾದಮೇಲೆ ಎಲೆ ಅಡಿಕೆ ಬಾಳೆಹಣ್ಣನ್ನು ಅಡುಗೆ ಮಾಡೋರ ಕೈಲಿ ಕೊಡ್ತಾರೆ. ಸೊ ಇಲ್ಲಿ ಅಡುಗೆ ಮಾಡ್ತಿದ್ದಿದ್ದು ನಮ್ಮಿಬ್ಬರು ಅಕ್ಕಂದ್ರಾಗಿರೋದ್ರಿಂದ ನಾನು ಪೂಜೆ ಮಾಡಿಬಿಟ್ಟು ಎಲೆ ಅಡಿಕೆ ಬಾಳೆಹಣ್ಣನ್ನು ನಮ್ಮಿಬ್ಬರು ಅಕ್ಕಂದ್ರ ಕೈಗೆ ಕೊಟ್ಟೆ. ಇದು ಯೂಶ್ವಲಿ ಎಲ್ಲ ಕಡೆ ಇದೇ ಥರ ನಡೆಯೋದು. ಅದಾದಮೇಲೆ ಅವರು ಫಸ್ಟು ಮಟನ್ನ ಇಟ್ಕೊಂಡ್ರು. ಅದು ಸ್ವಲ್ಪ ಬೇಯೋದೆಲ್ಲ ಲೇಟು ಅಂದ್ಬಿಟ್ಟು ಫಸ್ಟಿಗೆ ಮಟನ್ನೇ ಇಟ್ಕೊಂಡಿದ್ದು. ಮತ್ತು ಅದು ಸ್ವಲ್ಪ ಜಾಸ್ತಿನೂ ಇದ್ದಿದ್ದರಿಂದ ಫಸ್ಟ್ ಅದೇ ಆಗಿಬಿಡಲಿ, ಅದಾದಮೇಲೆ ಇನ್ನು ಚಿಕನು ಗೀ ರೈಸು ಅದೆಲ್ಲ ಬೇಗ ಆಗಿಬಿಡುತ್ತೆ ಅಂದ್ಬಿಟ್ಟು ಮಟನ್ನ ಫಸ್ಟು ಇಟ್ಕೊಂಡು ಈರುಳ್ಳಿ ಖಾರ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಸಾಂಬಾರನ್ನ ರೆಡಿ ಮಾಡ್ತಾಯಿದ್ರು. ಇನ್ನೊಂದು ಕಡೆ ನಾನು ನಮ್ಮಕ್ಕ ಕಬಾಬಿಗೆಲ್ಲ ಹಾಕ್ಕೊಡ್ತಾಯಿದ್ರು. ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೆ. ಅದು ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಹಾಕಿದ್ರಿಂದ ಅವು ಕಲಸಾದ್ಮೇಲೆ ಸಿಕ್ಕಾಬಟ್ಟೆ ಕೈ ಉರಿತಾ ಇತ್ತು. ಅಡುಗೆ ಎಲ್ಲ ರೆಡಿ ಆಯಿತು. ಅಡುಗೆ ಎಲ್ಲ ರೆಡಿಯಾಗಿದ್ದನ್ನು ಒಂದ್ರ ಮೇಲೊಂದು ಜೋಡಿಸಿ ಇಡ್ತಾಯಿದ್ರು. ಯಾಕೆಂದರೆ ಅಲ್ಲಿ ಆಗಾಗ ಬೆಕ್ಕು ಮತ್ತು ನಾಯಿ ಬರ್ತಾನೆ ಇತ್ತು. ಅದಾದಮೇಲೆ ನಾವು ಸ್ವಲ್ಪ ವೀಳ್ಯದೆಲೆ ಮತ್ತು ಬಾಳೆ ಎಲೆ ಎಲ್ಲನೂ ಕಿತ್ಕೊಂಡು ಬರೋಣ ಅಂದ್ಬಿಟ್ಟು ತೋಟಕ್ಕಂತ ಹೋದ್ವಿ. ನಾವು ಚಿಕ್ಕದ್ರಲ್ಲಿ ಈ ಥರ ಹಣ್ಣಲ್ಲಿ ನಾವು ಇದೇನು ತಿನ್ನೋದಲ್ಲ ಶೋ, ಇದನ್ನು ನಾವು ಕಿತ್ಕೊಂಡು ಅದನ್ನು ಪ್ರೆಸ್ ಮಾಡಿ ಅದು ಸ್ವಲ್ಪ ಬ್ಲಡ್ ಬಂದಂಗೆ ಬರುತ್ತೆ. ಅದನ್ನು ನಾವು ಬ್ಲಡ್ ಬಂತು ಅಂದ್ಕೊಂಡು ಚಿಕ್ಕದ್ರಲ್ಲಿ ತುಂಬ ಆಟ ಆಡ್ತಾಯಿದ್ವಿ. ಈಗ ತೋಟಕ್ಕೆ ಹೋಗೋದ್ರಿಂದ ಅದು ನನಗೆ ಸಿಕ್ತು. ಇದನ್ನು ನೋಡಿ ನಾನು ತುಂಬ ದಿನಗಳೇ ಆಗೋಗಿತ್ತು. ತುಂಬ ದಿನ ಅನ್ನೋದಕ್ಕಿಂತ ವರ್ಷಗಳೇ ಆಗೋಗ್ಬಿಟ್ಟಿತ್ತು ನೋಡಿ. ಈ ಸಲ ತುಂಬ ಮಳೆ ಆಗಿದ್ರಿಂದ ಬೇಡದೇ ಇರೋ ಗಿಡಗಳು ಸಖತ್ತು ಬೆಳ್ಕೊಂಬಿಟ್ಟಿತ್ತು, ಕಾಡು ಥರ ಕಾಣ್ತಾಯಿತ್ತು. ಸೊ ಎಡೆಗಿಡೋದ್ರಿಂದ ನಮಗೆ ಕುಡಿ ಬಾಳೆ ಎಲೆನೇ ಬೇಕಾಗಿತ್ತು. ಅದಕ್ಕಾಗಿ ನಮ್ಮ ಮಾಮ ನೋಡಿ ನೋಡಿ ಕಟ್ ಮಾಡ್ತಾಯಿದ್ದಾರೆ. ಒಂದು ಮೇಲಿತ್ತು, ನಮ್ಮಕ್ಕ ಸಿಗಲ್ಲ ಅಂತ ಹೇಳ್ತಾಯಿದ್ಲು. ನಮ್ಮ ಮಾಮ ಸಿಗೋ ತನಕ ಬಿಡಲೇ ಇಲ್ಲ, ಕೊನೆಗೂ ಸಿಕ್ತು. ಎಲೆನ ನೋಡಿದ್ರೆ ಮಾತ್ರ ಅಷ್ಟು ಖುಷಿಯಾಗೋದು. ಯಾಕೆ ಅಂದರೆ ನಾವು ಹಬ್ಬದ ಟೈಮಲ್ಲಿ ಮನೆಗೆ ಬಾಳೆ ಎಲೆ ತರಬೇಕಾದ್ರೆ ಒಂದು ಎಲೆಗೆ 5 ರೂಪಾಯಿ 10 ರೂಪಾಯಿನ ಕೊಟ್ಟು ನಾವು ಮನೆಗೆ ತರ್ತೀವಿ.
ಕೊಟ್ಟು ತಂದಿದ್ದ ತಕ್ಕನಾಗಿ ನಮಗೆ ಚೆನ್ನಾಗಿರೋದು ಸಿಗಲ್ಲ. ನೋಡಿ, ಇದು ಎಷ್ಟು ಫ್ರೆಶ್ಶಾಗಿ ಕಾಣ್ತಾ ಇದೆ, ಎಷ್ಟು ಸೂಪರಾಗಿದೆ ಅಂದರೆ ಎಲೆ ನೋಡೋಕ್ಕೆ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿತ್ತು. ಇದ್ರ ಜೊತೆಗೆ ನೋಡಿ, ಇದು ಕೆಸ ಅಂತ, ಇದರಲ್ಲಿ ಬೇಳೆ ಹಾಕಿ ಸಾಂಬಾರು ಮಾಡ್ತಾರೆ. ಇನ್ನೊಂದು ಅದನ್ನು ಗಂಟು ಹಾಕಿ ಚಿಗುರೆಲೆನ ಅದರಲ್ಲೂ ಒಂದು ಸಾಂಬಾರು ಮಾಡ್ತಾರೆ. ಅದು ನನಗೆ ಅಷ್ಟಾಗಿ ಗೊತ್ತಿಲ್ಲ. ಇದ್ರ ಜೊತೆಗೆ ಮಧ್ಯದಲ್ಲಿ ಕಾಫಿ, ಮೆಣಸು, ಏಲಕ್ಕಿ, ಜೊತೆಗೆ ಸಪೋಟ, ಸೀಬೆಕಾಯಿ, ಬಟರ್ ಫ್ರೂಟು, ಪಪ್ಪಾಯಿ, ಆಮೇಲೆ ತೆಂಗು, ಕೆಲವೊಂದಷ್ಟು ಹೂವಿನ ಗಿಡಗಳು, ಶೋ ಗಿಡಗಳು ತುಂಬಾ ಇತ್ತು. ನೋಡೋಕ್ಕೇ ತುಂಬ ಅಂದರೆ ತುಂಬ ಖುಷಿಯಾಗೋದು. ಯಾಕಂದರೆ ನಾವು ಈ ಸಿಟೀಲಿ ಎಲ್ಲಿ ನೋಡಿದ್ರೂ ಒಂದೊಂದು ಮನೆ, ಚೆನ್ನಾಗಿರೋ ಮನೆಗಳನ್ನ ನೋಡ್ತೀವಿ. ಅದೇ ಥರ ಹಳ್ಳಿಗೋದರೆ ಒಂದೊಂದು ಬ್ಯೂಟಿಫುಲ್ ಆಗಿರೋ ಗಿಡ ಮರಗಳನ್ನ ನೋಡ್ತೀವಿ. ಅದು ಮಳೆ ಆಗಿದ್ರಿಂದ ಹೆಚ್ಚು ಎದ್ದು ಕಾಣ್ತಾ ಇತ್ತು, ಹಚ್ಚ ಹಸಿರು, ಅಷ್ಟು ಚೆನ್ನಾಗಿತ್ತು ನೋಡೋಕ್ಕೆ. ಇದು ನೋಡಿ ಕಾಫಿ ಕಾಯಿ ಆಗಿದೆ. ಇದಾದಮೇಲೆ ಅಲ್ಲೋಗಿ ನೋಡಿದ್ರೆ ಒಂದು ಶೋ ಫ್ಲವರ್ ಸಿಕ್ತು. ಒಳ್ಳೆ ಕಲರ್ಫುಲ್ಲಾಗಿತ್ತು, ಸಖತ್ತಾಗಿತ್ತು ನೋಡೋಕ್ಕೆ ಮಾತ್ರ. ಅದ್ರ ಜೊತೆಗೆ ಕುಂಬಳಕಾಯಿ ಕೂಡ ಮಧ್ಯ ಮಧ್ಯದಲ್ಲಿದೆ, ಸೀಮೆ ಬದನೆಕಾಯಿ ಇದೆ. ಇದು ಸ್ಫಟಿಕ ಹೂವು ನೋಡಿ, ಇದೇನೆ ಮೆಣಸು ಎಷ್ಟು ಬಿಟ್ಟಿದೆ ನೋಡಿ. ಅದನ್ನು ಸಿಲ್ವರ್ ಮರಕ್ಕೆ ಹಬ್ಸಿರ್ತಾರೆ, ತುಂಬ ಚೆನ್ನಾಗಿ ಕಾಣುತ್ತೆ ಮತ್ತು ಒಳ್ಳೆ ರೇಟ್ ಕೂಡ ಸಿಗುತ್ತೆ. ಮಧ್ಯದಲ್ಲಿ ಒಂದೊಂದು ಅಡಿಕೆ ಕೂಡ ಹಾಕಿದ್ದಾರೆ. ನಾನು ಏಲಕ್ಕಿ ಗಿಡನ ಯಾವತ್ತೂ ನೋಡೇ ಇರಲಿಲ್ಲ. ಇದು ಹಾಕಿ ತುಂಬ ಟೈಮ್ ಆಗಿತ್ತು, ನಾನು ಹೋಗದೇ ಇರೋ ಕಾರಣ ನೋಡಿರಲಿಲ್ಲ. ನೋಡಿ, ಏಲಕ್ಕಿ ಗಿಡ ಇದು. ಏಲಕ್ಕಿ ಎಲ್ಲಿ ಬಿಡುತ್ತೆ ಅಂದರೆ ಬುಡದಲ್ಲಿ ಬಿಡುತ್ತೆ ಏಲಕ್ಕಿ. ಇದು ಈಗ ಸದ್ಯಕ್ಕೆ ಗ್ರೀನ್ ಕಲರಲ್ಲಿದೆ. ಇದು ಹಳದಿ ಕಲರ್ ಆದಮೇಲೆ ಹಣ್ಣಾಗಿದೆ ಅಂದ್ಬಿಟ್ಟು ಕೀಳ್ತಾರೆ, ಕಿತ್ತು ಒಣಗಿಸ್ತಾರೆ. ಅದೇ ಏಲಕ್ಕಿ. ತುಂಬ ಚೆನ್ನಾಗಿತ್ತು. ಒಂದು ಒಳ್ಳೆ ಗಿಡನ ನೋಡಿದೆ ಅಂತ ಖುಷಿ ಆಯಿತು ತುಂಬ. ಇದಾದಮೇಲೆ ನೋಡಿ, ಕೊತ್ತಂಬರಿ ಸೊಪ್ಪನ್ನ ಯೂಶ್ವಲಿ ಎಲ್ಲರೂ ನೋಡೇ ಇರ್ತೀರ ಎಲ್ಲ ಕಡೆ. ಇದನ್ನು ಮೈಸೂರು ಕೊತ್ತಂಬರಿ ಸೊಪ್ಪು ಅಂತ ಹೇಳ್ತಾರಂತೆ. ಅದನ್ನು ಕಿತ್ತು ನೋಡಿದ್ರೆ ಅದೇ ಥರ ಸ್ಮೆಲ್ಲಿತ್ತು. ನಮ್ಮ ಮಾಮಂಗೂ ಇದು ಹೊಸ್ತು, ಅದಕ್ಕಾಗಿ ಅವರು ಹೌದಾ ನಿಜಾನ ಅಂದ್ಬಿಟ್ಟು ಕಿತ್ತು ಸ್ಮೆಲ್ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು, ಸೇಮ್ ಕೊತ್ತಂಬರಿ ಸೊಪ್ಪು ಥರನೇ ಸ್ಮೆಲ್ಲು. ಅದು ತೋಟಕ್ಕೆ ಹೋದರೆ ಮಾತ್ರ ಏನು ಫ್ರೀಯಾಗಿ ಸಿಕ್ಕಿಲ್ಲ ಅಂದರೂ ಸೊಳ್ಳೆಗಳಂತೂ ಸಖತ್ತಿತ್ತು. ನಾನು ಹೊಡಿಯೋಕ್ಕೋಗಿ ಸೊಳ್ಳೆ ಮಿಸ್ ಆಯಿತು, ನಮ್ಮ ಅಕ್ಕಂಗೆ ಸರಿಯಾಗಿ ಏಟು ಬಿತ್ತು. ಅದಾದಮೇಲೆ ತೋಟದ್ದೆಲ್ಲ ಮುಗೀತು, ನೆಂಟರುಗಳೆಲ್ಲ ಬರೋಕ್ಕೆ ಶುರು ಆದರು ಒಬ್ಬೊಬ್ಬರೇ. ನಮ್ಮ ಮದನೂ ಅಲ್ಲೇ ಊರಲ್ಲೇ ಇದ್ದರು. ಹಂಗಾಗಿ ಅಲ್ಲಿಂದ ನಮ್ಮ ದೊಡ್ಡಮ್ಮನ ಮನೆಗೆ ಒಂದು 6-7 ಕಿಲೋಮೀಟ್ರ್ ಅಷ್ಟೇ, ಅವ್ರು ಅಲ್ಲಿಂದನೇ ಬಂದರು. ಅದಾದಮೇಲೆ ನಮ್ಮ ಮಾಮ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ಪೂಜೆಗೆಲ್ಲ ಹೊಸ ಬಟ್ಟೆನೇ ಇಡಬೇಕಾಗಿರೋದ್ರಿಂದ ಸೀರೆನ ಅದು ಮಡಿಸ್ಬಿಟ್ಟು ಇಡಬೇಕು ಅಂತ ಎಲ್ಲನೂ ಓಪನ್ ಮಾಡ್ತಾಯಿದ್ರು, ಕವರಿಂದ ತೆಗಿತಾಯಿದ್ರು. ಇದಾದಮೇಲೆ ಸೀರೆನ ಫೋಲ್ಡ್ ಮಾಡಿಬಿಟ್ಟು ಎಲ್ಲನೂ ಈ ಕಳಸಕ್ಕೆ ಇಡ್ತಾರೆ ನೋಡಿ. ಈಗ ಇದಿಷ್ಟು ಪೂಜೆ ಒಂದ್ಸಲಿ ಮಾಡಿ ಇದಾದಮೇಲೆ ಎಡೆನ ಇಡ್ತಾರೆ. ಅಂದರೆ ಮಾಡಿದ್ದೇನು ಅಡುಗೆ ಇದೆ, ಸಿಹಿ ಖಾರ ಏನೇ ಇರಲಿ ಎಲ್ಲನೂ, ಮತ್ತು ತಿಂಡಿಗಳು, ಚಕ್ಲಿ ಕೋಡ್ಬಳೆ ಅದು ಎಲ್ಲನೂ ಇಟ್ಟು ಆಮೇಲೆ ಒಂದ್ಸಲಿ ಪೂಜೆ ಮಾಡ್ತಾರೆ. ಎಲ್ರದ್ದು ಪೂಜೆ ಆದಮೇಲೆ ನಾನು ಪೂಜೆ ಮಾಡಿಕೊಂಡೆ. ಯಾಕಂದರೆ ನಮ್ಮ ಅಣ್ಣ ನನಗೆ ಈ ಸಲ ಗೋವಾದಲ್ಲಿದ್ದೀನಿ, ಅಲ್ಲೇ ನಂಗೆ ಕನ್ಸಿಗೆ ಬಂದ್ಬಿಟ್ಟಿದ್ದ. ಅದಕ್ಕಾಗಿ ನಾನು ತುಂಬ ಭಕ್ತಿಯಿಂದ ಪೂಜೆ ಮಾಡಿದೆ. ಅದಾದಮೇಲೆ ಎಲ್ಲರೂ ಹೊರಗಡೆ ಹೋಗಿ ನಿಂತ್ಕೊಂಡ್ರು. ಹೊರಗಡೆ ಹೋಗಿ ಮತ್ತೆ ಬಂದು ಪೂಜೆ ಮಾಡಿ ಆಮೇಲೆ ಊಟಕ್ಕೆ ಕೊಡೋಕ್ಕೆ ಶುರು ಮಾಡ್ತಾರೆ. ಸೊ ಮನೇಲಿ ತುಂಬ ಜನ ಇದ್ದಿದ್ದರಿಂದ ಒಬ್ಬೊಬ್ರದ್ದೇ ಪೂಜೆ ಆಗೋದು ಸ್ವಲ್ಪ ಲೇಟ್ ಆಯಿತು. ಪೂಜೆ ಎಲ್ಲ ಮುಗಿದ್ಮೇಲೆ ಊಟಕ್ಕೆ ಕೊಡೋಣ ಅಂದ್ಬಿಟ್ಟು ಸ್ವಲ್ಪ ಕಬಾಬು ಪೆಂಡಿಂಗ್ ಇತ್ತು ಮಾಡೋದು. ಯಾಕೆಂದರೆ ಮೊದಲೇ ಮಾಡಿಟ್ರೆ ಚೆನ್ನಾಗಾಗಲ್ಲ ತಿನ್ನೋಕ್ಕೆ ಅಂದ್ಬಿಟ್ಟು ನಮ್ಮ ದೊಡ್ಡಮ್ಮನೂ ನಮ್ಮ ಮದನೂ ಸೇರಿಕೊಂಡು ಕಬಾಬ್ ಮಾಡ್ತಾಯಿದ್ರು. ಚೆನ್ನಾಗಾಗಿತ್ತು, ಯಾಕಂದರೆ ನಾನು ಕಲಸಿಟ್ಟಿರೋದಲ್ವ, ಅದಕ್ಕಾಗಿ ತುಂಬಾ ಚೆನ್ನಾಗಾಗಿತ್ತು. ಎಡೆ ಎಲ್ಲ ಆಗಿರೋದ್ರಿಂದ ಟೇಸ್ಟ್ ನೋಡ್ತಾ ಇದ್ವಿ, ಹೆಂಗಾಗಿದೆ ಏನು, ಉಪ್ಪು ಖಾರ ಎಲ್ಲ ಬೇಕಾ ಅಂತ. ಅದಾದಮೇಲೆ ಎಲ್ಲರದು ಊಟ ಆಗಿ ಕ್ಲೀನ್ ಮಾಡೋರು ಕ್ಲೀನ್ ಮಾಡ್ತಾಯಿದ್ರು. ಫೈನಲ್ ರೌಂಡು ನಮ್ಮದೇ ಊಟ. ಊಟ ಆದಮೇಲೆ ಎಲ್ಲರೂ ಒಟ್ಟಿಗೆ ಹಾಸ್ಕೊಂಡು ಮಲ್ಕೊಂಡು ಹರಟೆ ಹೊಡಿತಾಯಿದ್ರು. ಅವ್ರು ಮೂರು ಜನ ಅಕ್ಕ ತಂಗಿರು. ಪಾಪ ನಮ್ಮ ಮಾಮ ಸುಸ್ತಾಗಿತ್ತು ಅಂತ ಮಲ್ಕೊಬಿಟ್ರು, ನಮ್ಮ ಗುಂಡನೂ ಮಲ್ಕೊಬಿಟ್ಟಿದ್ದ. ಎಲ್ಲರೂ ಹರಟೆ ಹೊಡ್ಕೊಂಡು ಕೂತ್ಕೊಂಡು ಆವತ್ತಿನ ದಿನನ ಕಳೆದ್ವಿ. ಸೊ ಗಾಯ್ಸ್, ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೋತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಬಾ.